ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ದರಿದ್ರನಿಗೆ ರಾಜ್ಯ ಬಂದಂತೆ, ತಪ್ಪಿ ಹೋಗಿರುವ ಶಿಶುವಿಗೆ ತಾಯಿ ಸಿಕ್ಕಂತೆ, ಕಾರಾಗೃಹದಿಂದ ಮುಕ್ತನಾದವನಂತೆ, ಮುಳುಗುವ ಸಮಯಕ್ಕೆ ನೌಕೆ ಲಭ್ಯವಾದಂತೆ, ಭವಾರಣ್ಯಕ್ಕೆ ವಸಂತರಾಜನು ಬಂದಂತೆ, ಗುರು ಕರುಣಾಧಾರನು ಬಂದಿಹ ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂತ ಹೇಳಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಬಹಳ ಸುಂದರವಾಗಿ ಸ್ತುತಿಗೈದರು. ಸದ್ಗುರು ಸಿದ್ಧಾರೂಢರು ನಮ್ಮೆಲ್ಲರಿಗೂ ದೊರೆತಾರಲ್ಲ, ಅದು ಎಷ್ಟು ಜನ್ಮದ ಪುಣ್ಯದಿಂದ ದೊರೆತಾರೋ ಗೊತ್ತಿಲ್ಲ. ಯಾರು ಆ ಸಿದ್ಧಾರೂಢರನ್ನು ದರ್ಶನ ಮಾಡಿದರು, ಯಾರು ಆ ಸಿದ್ಧಾರೂಢರ ಸ್ಮರಣೆಯನ್ನು ಮಾಡಿದರು, ಯಾರು ಆ ಸಿದ್ಧಾರೂಢನ ಒಂದು ಭಾವವನ್ನು ತಮ್ಮ ಮನದಲ್ಲಿ ಕಂಡರು ಅವರ ಪುಣ್ಯಾತ್ಮರು. ಸಂಪತ್ತು ಗಳಿಸಬಹುದು, ದುಡ್ಡು ಗಳಿಸಬಹುದು, ಲೌಕಿಕ ಸುಖ ಭೋಗಗಳನ್ನು ಬೇಕಾದ್ದನ್ನು ಅನುಭವಿಸಬಹುದು, ಆದರೆ ಗುರು ಕರುಣೆಯನ್ನು ಗಳಿಸೋದೈತಲ್ಲ, ಇದು ಬಹಳ ದೊಡ್ಡದೈತಿ. ಅದಕ್ಕೆ ನಾವೆಲ್ಲರೂ ಏನು ಮಾಡೋದಂದ್ರೆ ಗುರು ಕರುಣೆಯನ್ನು ಪಡೆಯೋಕೆ ಪ್ರಯತ್ನ ಮಾಡೋದು. ಸದ್ಗುರುನಾಥ ಹೆಂಗದಾನಪ್ಪ ಅಂದ್ರೆ, ಒಬ್ಬ ದರಿದ್ರ ಇರ್ತಾನೆ ರೀ. ದರಿದ್ರ ಅಂದ್ರೆ ಆರ್ಥಿಕವಾಗಿ ಭಾಳ ಹಿಂದಿರ್ತಾನೆ, ಭಾಳ ತೊಂದರೆ ಅನುಭವಿಸಿರ್ತಾನೆ. ಆ ದರಿದ್ರಗೆ ಒಂದು ರಾಜ್ಯ ಸಿಕ್ಕರೆ ಅಥವಾ ಸಂಪತ್ತು ಸಿಕ್ಕರೆ ಯಾವ ಆನಂದ ಆಗತೈತಿ. ಯಾವುದೋ ಒಂದು ಜಾತ್ರೆ ಒಳಗೋ ಸಂತೆ ಒಳಗೆ ಒಂದು ನಾಲ್ಕು ವರ್ಷದ ಮಗ ತನ್ನ ತಾಯಿಯಿಂದ ಕಳ್ಕೊಂಡಿರ್ತೈತಿ, ದುಃಖ ಪಟ್ಕೊಂಡ ಎಲ್ಲ ಕಡೆ ಓಡಾಡಿ ಅಳತಿರ್ತೈತಿ. ಹುಡುಕುವಾಗ ಒಮ್ಗಿಲೆ ಎದುರಿಗೆ ತಾಯಿ ಕಂಡ್ರೆ ಯಾವ ಒಂದು ಆನಂದ ಆ ಮಗುವಿಗೆ ಆಕತಿ. ಜೈಲಿನೊಳಗೆ ಹಾಕಿರ್ತಾರೆ ಒಬ್ಬ ವ್ಯಕ್ತಿಯನ್ನು, ಜೈಲಿನೊಳಗೆ ಪಡಬಾರದ ಕಷ್ಟಗಳನ್ನು ಪಟ್ಟು ದುಃಖದೊಳಗಿರುವಾಗ ಅವಾಗ ಬಿಡುಗಡೆ ಆದ್ರೆ ಯಾವ ಒಂದು ಆನಂದ ಆಗತೈತಿ. ಮುಳುಗಿ ಇನ್ನೇನು ಸಾಯ್ತಾನಪ್ಪ, ನನಗೆ ಈಸು ಬರೋದಿಲ್ಲ ಅಂಥೇಳಿ ಮುಳುಗೋ ಹೊತ್ತಿನೊಳಗೆ ಒಂದು ನೌಕೆ ಬಂದು ಅವನಿಗೆ ಆಸರೆಯನ್ನು ಕೊಟ್ಟರೆ ಯಾವ ಒಂದು ಆನಂದ ಆಗತೈತಿ ಅಂತ. ಎಲ್ಲ ಗಿಡಗಳು ಒಣಗಿ ಹೋದಾಗ ಆ ಒಂದು ಅರಣ್ಯದೊಳಗೆ ವಸಂತ ಋತು ಬಂದ್ರೆ ಯಾವ ರೀತಿ ಇಡೀ ಅರಣ್ಯ ಆನಂದಪಟ್ಟು ಚಿಗುರ್ತೈತಲ್ಲ, ಹಂಗೆ ಕರುಣೆಯಿಂದ ತುಂಬಿದಂತಹ ಸದ್ಗುರುನಾಥ ಸಿದ್ಧಾರೂಢ ನಮ್ಮೆಲ್ಲರಿಗೂ ಸಹಿತ ದೊರೆತು ಆನಂದವನ್ನು ಉಂಟು ಮಾಡಕತ್ತಾನ.
ಎಷ್ಟಂತ ಆ ಸದ್ಗುರುವಿನ ಗುಣಗಾನವನ್ನು ಮಾಡೋದು, ಭಾಳ ಸಂತೋಷ ಆಗ್ತೈತಿ. ನಾವೆಲ್ಲರೂ ಸಹಿತ ಆ ಸದ್ಗುರುವಿನ ಗುಣಗಾನವನ್ನು ಮಾಡ್ಕೋತ ಅವನ ಚಿಂತನೆ ಒಳಗೆ ಇದ್ದ ನಮ್ಮ ಕಾಲ ಕಳೆದು ಹೋಗಿ ಬಿಡುದ್ರಿ. ಅವನ ಚಿಂತನೆಯನ್ನು ಮಾಡ್ಕೋತನ ನಮ್ಮ ಕಾಯಕವನ್ನು ಮಾಡೋದು. ಏನೇ ಕಷ್ಟ ಬರಲಿ, ದುಃಖ ಬರಲಿ, ನಿಂದ ಪ್ರಸಾದಪ್ಪ ಅಂತ ಹೇಳಿಕಾರ ಸಮಭಾವದಿಂದ ಅದನ್ನು ಸ್ವೀಕಾರ ಮಾಡೋದು. ಸುಖ ಬಂದಾಗಷ್ಟ ಅವನು ಹೊಗಳೋದು, ದುಃಖ ಬಂದಾಗ ಎಲ್ಲಿ ಸಿದ್ಧಾರೂಢ ಅನ್ನೋದು. ಈ ಭಾವ ನಮ್ಮೊಳಗಿತ್ತಪ್ಪ ಅಂದ್ರೆ ಅದನ್ನು ಬಿಟ್ಕೋಂತ ಹೋಗೋದ್ರಿ. ಯಾವ ಟೈಮಿಗೆ ಏನು ಕೊಡಬೇಕು ಅದೆಲ್ಲ ಪರಮಾತ್ಮಗ ವೇದ್ಯವಾಗ್ಯದ, ಅವಾಗೆಲ್ಲ ಗೊತ್ತೈತಿ. ಸುಖ ಕೊಡೋ ಹೊತ್ತಿನಾಗ ಸುಖ ಕೊಡೋವನು ಅವನ, ದುಃಖ ಕೊಡುವಾಗ ದುಃಖವನ್ನು ಕೊಡುವವನು ಅವನ. ಆ ಸದ್ಗುರುವಿನ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾಕಾಲ ಯಾವಾಗೂ ಇರಲಿಪ್ಪ. ನಿನ್ನ ವಿಸ್ಮರಣೆ ಆಗದಂಗೆ ನಮ್ಮನ್ನು ಕರುಣಿಸುವಂಥೇಳಿ ಆ ಸಿದ್ಧಾರೂಢ ಅಜ್ಜನಂತೇಕ ಪ್ರಾರ್ಥನೆ ಮಾಡೋದ್ರಿ. ಸಿದ್ಧಾರೂಢ ಅಜ್ಜನಂತೇಕ ಎಂಥೆಂಥ ಲೀಲೆಗಳಾಗಬಹುದು ನಿಮಗೆ ಹೇಳಿದ ಈ ವಿಷಯವನ್ನು ಆದ್ರೂ ಸಹಿತ ಎಷ್ಟು ಸರಿ ಹೇಳಿದ್ರೂ ಸಹಿತ ಆನಂದ ಅನ್ನೋದು, ತೃಪ್ತಿ ಅನ್ನೋದು ಆಗವಲ್ತು. ಎಷ್ಟು ಅವನ ಗುಣಗಾನವನ್ನು ಮಾಡಿದ್ರೂ ಸಹಿತ ಕಡಿಮೆ. ಸಿದ್ಧಾರೂಢ ಅಪ್ಪಗಳಂತೇಕ ಚನ್ನಮಲ್ಲಪ್ಪ ಅಂತೇಳಿಕಾರ ಒಬ್ಬ ಪರಮ ಭಕ್ತ ದಿನಾ ಪ್ರವಚನ ಕೇಳ್ತಿದ್ದ. ಸಿದ್ಧಾರೂಢರು ಬಿಡಿಸಿ ಹೇಳುವಂಥ ಆಧ್ಯಾತ್ಮಿಕ ರಹಸ್ಯಗಳನ್ನೆಲ್ಲ ತಿಳ್ಕೊಂಡು ತನ್ನ ಜೀವನದೊಳಗೆ ಬದಲಾವಣೆಗಳನ್ನು ಕಂಡ. ತಮ ರಜಗಳನ್ನಷ್ಟ ಅಲ್ಲದ ಸಾತ್ವಿಕ ಗುಣಗಳನ್ನು ದಾಟಿ ಶುದ್ಧ ಸಾತ್ವಿಕವಾದಂಥ ಅಂತಃಕರಣ ವೃತ್ತಿ ಅವನೊಳಗೆ ಮೂಡಿ ಬಂದು ನೋಡ್ರಿ. ಸಿದ್ಧರ ಸನ್ನಿಧಿ, ಸಿದ್ಧರ ವಚನ, ಸಿದ್ಧರ ಪ್ರಸಾದ, ಸಿದ್ಧರ ಸೇವೆ ಇವನ ಬಿಟ್ಟು ಅವ ಏನನ್ನೂ ಸಹಿತ ಬಯಸಲಿಲ್ಲ. ಅವ ತನ್ನ ಆನಂದದೊಳಗನ ತಾಯಿದ್ದ. ಆದರೂ ಸಹಿತ ಲೌಕಿಕ ಜೀವನ ಐತಲ್ರಿ. ರಾತ್ರಿ ಮನೆಗೆ ಹೋಗುತ್ತಿದ್ದ, ಹಗಲೆಲ್ಲ ಮಠದೊಳಗೆ ಸೇವಾ ಮಾಡ್ತಿದ್ದ, ಪ್ರವಚನ ಕೇಳ್ತಿದ್ದ, ಸತ್ಸಂಗದೊಳಗೆ ವೇಳೆ ಕಳೀತಿದ್ದ. ರಾತ್ರಿ ಹುಬ್ಬಳ್ಳಿ ಒಳಗಿರುವಂಥ ನೇಯ್ಗೆಯ ನೇಯುವಂತಹ ಏನು ಕಾರ್ಖಾನೆಗಳಿದ್ವು ಅಲ್ಲಿ ಕೆಲಸ ಮಾಡಿ ಬಂದಷ್ಟು ದುಡ್ಡಿನೊಳಗೆ ಬ್ಯಾಳಿ ಬೆಲ್ಲ ಒಯ್ದು ತನ್ನ ಹೆಂಡತಿಗೆ ಕೊಡ್ತಿದ್ದ. ಸಿದ್ಧಾರೂಢರ ಒಂದು ಸನ್ನಿಧಿ ಒಳಗೆ ಅವನ ಹಸಿದ ಹೊಟ್ಟಿ ತುಂಬುತ್ತಿತ್ತ ಅಷ್ಟ ಅಲ್ದ ಹೃದಯಕ್ಕೆ ಅಮೃತ ಸುರಿಸಿಕೊಂಡಂಗೆ ಆಕ್ಕಿತ್ತ ಅವಾಗ ಸಿದ್ಧಾರೂಢರ ಒಂದು ಸತ್ಸಂಗದಿಂದ. ಸಂತೃಪ್ತ ಭಾವನೆಯಿಂದ ಸಂಭ್ರಮದಿಂದ ಇರ್ತಿದ್ದ.
ಮತ್ತೇನಂತಿದ್ದಂದ್ರೆ, ಭಾಳ ದುಡ್ದು ಭಾಳ ಗಳಿಸಿ ಅಂಥೇಳಿ ತನ್ನ ಹೆಂಡತಿ ಏನು ಹೇಳ್ತಿದ್ಲು ಆ ಕಡೆ ಅವನ ಲಕ್ಷ್ಯ ಭಾಳ ಇರ್ತಿರ್ಕಿಲ್ಲ. ಸಣ್ಣದೊಂದು ತುತ್ತಿನ ಚೀಲ ತುಂಬಾಕ ರಾಶಿಗಂಟ್ಲೆ ಆಹಾರ ಯಾಕೆ ಸಂಗ್ರಹಣೆ ಮಾಡಬೇಕು ಅಂತ ಅವನ ಮನಸ್ಸು ಹೇಳ್ತಿತ್ತು. ಮತ್ತು ಭಾಳ ದುಡ್ಡು ಗಳಿಸ್ಬೇಕು ಅನ್ನುವಂಥ ಮನಸ್ಸು ಅವನೊಳಗೆ ಇರಲಿಲ್ಲ. ಆದ್ರೆ ಅವನ ಹೆಂಡತಿಗೆ ಮಾತ್ರ ಇದು ಭಾಳ ವಿರೋಧ ಆಗಿತ್ತು. ಬಡವಾಳನ್ನು ಹೆಗಲಿನೊಳಗೆ ಎತ್ತಿ ಎಳೆದು ಎಳೆದು ಆಕೆಗೂ ಸಾಕಾಗಿತ್ತು. ಗಂಡಗೆ ಇವತ್ತು ಬುದ್ಧಿ ಬಂದಿತ್ತು, ನಾಳೆ ಬುದ್ಧಿ ಬಂದಿತ್ತು ಅಂಥೇಳಿ, ಇವತ್ತು ದುಡ್ದಾನು ನಾಳೆ ದುಡ್ದಾನು ಅಂಥೇಳಿ ದಾರಿ ಕಾಯ್ತಿದ್ಲು. ಆದ್ರೆ ಆಕೆ ತಾಳ್ಮೆ ಅನ್ನೋದು ಮುಗಿದು ಹೋತ್ರಿ. ಬಾಜುಕಿನವರು ಪಡುವಂತಹ ಸುಖವನ್ನು ನೋಡಿ ಆಕೆ ರೊಚ್ಚಿಗೆದ್ಲು. ಎರಡು ಹೊತ್ತು ಹೊಟ್ಟೆ ತುಂಬ ಉಣ್ಣಾಕ ಸಹಿತ ನಮ್ಮ ಹಂತಕ್ಕೆ ಇಲ್ಲ, ಬಗೆ ಬಗೆ ಭಕ್ಷ್ಯಗಳನ್ನು ಎಲ್ಲಿಂದ ಮಾಡೋದು, ಚಂದವಾದಂತಹ ಎರಡು ಸೀರೆ ಕುಬಸು ಇಲ್ಲ, ಕೊರಳಾಗ ಹಾಕೊಳ್ಳಾಕ ಕರಿಮಣಿ ಜೋಡಿ ಕೂಡ್ಸಾಕ ಒಂದು ಬಂಗಾರದ ಗುಂಡಿಲ್ಲ, ಪದಕಿಲ್ಲ, ಬಂಗಾರದ ಬಳಿ ಅಂತೂ ಇಲ್ಲೇ ಇಲ್ಲ, ಬೆಳ್ಳಿ ಒಡ್ಯಾನೂ ಇಲ್ಲ. ಛೀ, ಇದೆಂಥ ಭಾಳ ಅಂತ ಹೇಳ್ಕಾರ ಅಳತಿದ್ಲಕ್ಕಿ ಚನ್ನಮಲ್ಲಪ್ಪನ ಹೆಂಡತಿ. ಇದಕ್ಕೆಲ್ಲ ತನ್ನ ಗಂಡನ ಸೋಮಾರಿತನಾನ ಕಾರಣ ಅಂಥೇಳಿ ಗಂಡನ ಮೇಲೆ ಎಲ್ಲೆಲ್ಲದ ಸಿಟ್ಟು ಬರ್ತಿತ್ತು. ಒಂದು ದಿವಸ ಚನ್ನಮಲ್ಲಪ್ಪ ಮಠದೊಳಗೆ ಸೇವಾ ಮಾಡಿ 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 ಪ್ರಸಾದ ಉಣಬೇಕಂತ ಅಡುಗೆ ಮನೆಗೆ ಹೋದ. ಅವತ್ತು ಏನಾಗಿತ್ತಂದ್ರೆ ಪ್ರಸಾದ ಖಾಲಿಯಾಗಿತ್ತು ರೀ ಮಠದಾಗ. ಮನೆಗೆ ಹೋಗಿ ಉಂಡ್ರ ಆತು ಅಂತ ಹೇಳಿ ಹೊಟ್ಟೆ ಹಸ್ಕೊಂಡನ ಮನೆಗೆ ಬಂದು ಬಿಟ್ಟ. ಬಂದು ಏನಂದ್ರೆ ಹೆಂಡತಿಗೆ ಏನಾದ್ರೂ ಸ್ವಲ್ಪ ತಿನ್ನಾಕಿದ್ರೆ ಕೊಡು, ಇವತ್ತು ಅಲ್ಲಿ ಪ್ರಸಾದ ಉಳಿದಿರ್ಕಿಲ್ಲ, ಇನ್ನು ಮತ್ತು ಕೆಲಸಕ್ಕೂ ಹೋಗಬೇಕು, ರಾತ್ರಿ ಆಗೈತಿ ಅಂತ ಹೆಂಡತಿಗೆ ಕೇಳಿದ ಕೂಡಲೇ ಆಕಿ ಮೊದಲ ಸಿಟ್ಟು ಬಂದಿತ್ತು. ಉರಿಯೋ ಬೆಂಕಿ ಒಳಗೆ ತುಪ್ಪ ಸುರಿಯುವಂಗಾತು. ಹ್ಞೂ, ನೀ ಮಠಕ್ಕೆ ಹೋಗಿ ಕುಂಡ್ರ ಮನೆ ಒಳಗೆ ನಿನಗೆಲ್ಲ ಸಿಗ್ತೈತಿ, ಹಗಲಿ ದುಡಿಯಾಕೆ ನಿನಗೆ ಏನು ದಾಡಿ, ಕೇಳಾಕ ಇದನ್ನೆಲ್ಲ ನಿನಗೆ ನಾಚಿಕೆ ಆಗೋದಿಲ್ಲನ, ಹೋಗಲಿ ನಿನಗೆ ಎಂದಾದ್ರೆ ಬುದ್ಧಿ ಬಂದಿತ್ತು ಅಂತ ಹೇಳಿ ತಿಳ್ಕೊಂಡ್ರೆ ಒಂದೂ ದಿನ ನಿನಗೆ ಬುದ್ಧಿ ಬರಲಿಲ್ಲ, ಅದರ ಅರಿವು ನಿನಗಿಲ್ಲಪ್ಪ. ನೀ ಮೈ ಮುರಿದು ದುಡಿದ್ರೆ ನಮಗೇನು ಕಡಿಮೆ ಆಕ್ಕತಿ? ನನ್ನ ಗೆಳತಿಯರೆಲ್ಲರೂ ಚಲೋ ಚಲೋ ಸೀರೆ ಬಂಗಾರದ ಆಭರಣಗಳನ್ನು ಹಾಕೊಂಡು ಬರ್ತಾರೆ, ಅಂಥದ್ದು ನನಗೂ ಬೇಕಂಥೇಳಿ ಆಸೆ ಇರೋದಿಲ್ಲೇನೋ ನಿರ್ವಾಣಿ ಅಂತಂದ್ಲಕ್ಕಿ ಗಂಡಗ. ಭಾಳ ದಿವಸದಿಂದ ತಡ್ಕೊಂಡು ತಡ್ಕೊಂಡು ಇಷ್ಟು ಅಂದ್ಲು. ಚನ್ನಮಲ್ಲಪ್ಪ ಸುಮ್ಮನೆ ನಿಂತಿದ್ದ.
ಮತ್ತಷ್ಟಕ್ಕಿಗೆ ಸಿಟ್ಟು ಬಂದ, ನಿನ್ನಂಥ ದರಿದ್ರ ನನಗೆ ಗಂಟು ಬಿದ್ದ ಮ್ಯಾಲ ಇವನ್ನೆಲ್ಲ ನಾ ಹೆಂಗೆ ಕಂಡೇನ, ಈ ಜನ್ಮದೊಳಗೆ ನಿನ್ನನ್ನು ಪಡ್ಕೊಂಡ ಪಡಬಾರ್ದ ಕಷ್ಟಪಟ್ನಿ, ಇನ್ನು ಮುಂದೆ ನಿನ್ನಂಥ ಗಂಡ ಯಾವ ಜನ್ಮಕ್ಕೂ ನನಗೆ ಬ್ಯಾಡ ಅಂತ ಹೇಳ್ಕಾರ, ನೀವೊಬ್ಬ ಬಿಕಾರಿ ಅದಿ, ನೀವೊಬ್ಬ ದರಿದ್ರ ಅದಿ, ನಿನ್ನ ಬಿಟ್ಟು ಬೇರೆ ಯಾರನ್ನಾರು ಮಾಡ್ಕೊಂಡಿದ್ರೆ ನಾ ಒಂದು ಸ್ವಲ್ಪ ಆರಾಮರಿ ಇರ್ತಿದ್ನಿ ಅಂಥೇಳಿ ಅನ್ಬಾರ್ದು ಅನ್ನಕತ್ಲು. ಆವಾಗ ಅಲ್ಲೇ ನಿಂತಂಥ ಚನ್ನಮಲ್ಲಪ್ಪಗ ತಾಳ್ಮೆಯ ಸೀಮೆ ಅನ್ನೋದು ಒಡೆದು ಹೋತು. ಆ ತನ್ನ ಹೆಂಡತಿಯ ಚುಚ್ಚು ಮಾತುಗಳಿಂದ ಅವನ ಹೃದಯ ಬಿರಿದು ಹೋತು ನೋಡ್ರಿ. ಚನ್ನಮಲ್ಲಪ್ಪನ ವೈರಾಗ್ಯದ ಕಣ್ಣುಗಳು ತಟ್ಟನ ತರದು ಅಂತಕ್ಕೆ ಮಾತು ಕೇಳಿ, ತಾನು ತನ್ನದು, ತಂದೆ ತಾಯಿ, ಮಡದಿ ಮಕ್ಕಳು, ಮಮತೆ ಮೋಹ ಎಲ್ಲವೂ ಗಿಮಿ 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 ತಿರುಗಿಸಿ ಕೈ ಬಿಟ್ಟಂಗಾತಂತ್ರವನು. ಈ ಬಂಡ ಸಂಸಾರದೊಳಗೆ ಜೋತು ಬಿದ್ದ ಹೆಂಡತಿ ಗಂಡ ಆಗಿ ಇರೋದಕ್ಕಿಂತನೂ ಸನ್ಯಾಸಿಯಾಗಿ ಸದ್ಗುರುವಿನ ಶಿಷ್ಯನಾಗುವುದನ್ನು ಚಲೋ ಅಂತ ಹೇಳಿಕಾರ ಮನುಷ್ಯನೊಳಗೆ ಸಂಕಲ್ಪ ಮಾಡಿದ. ಆಮೇಲೆ ಒಡವೆ, ವಸ್ತ್ರ, ಮನೆ, ಆಸ್ತಿಗೆ ಮನ್ನಣೆಯನ್ನು ಕೊಡುವಂತಹ, ತನ್ನನ್ನು ಅಪಹಾಸ್ಯ ಮಾಡುವಂತಹ ಇಂಥವರ ಸಂಘ ನನಗೆ ಬ್ಯಾಡ ಅಂತ ಹೇಳಿಕಾರ ಒಂದು ಮಾತಂದ, ಸರಿವಾ, ನೀ ಹೇಳಿದಂಗೆ ನಾ ಬಿಕಾರಿ ಇರೋದನ್ನ ಖರೆ, ನಿನಗೀಗರೆ ತಿಳಿತಲ್ಲ, ನೀ ಯಾವುದಾದ್ರೂ ಶ್ರೀಮಂತರ ಹಂತಕ್ಕೆ ಹೋಗಿ ಆರಾಮಾಗಿ ಬಾಳೆ ಮಾಡು, ನಾ ಸನ್ಯಾಸಿಯಾಗಿ ಬಿಕಾರಿಯಾಗಿ ನಿನ್ನ ಮಾ ಮಾತನ್ನು ಸತ್ಯ ಮಾಡಿ ತೋರಿಸ್ತೇನೆ ಅಂತ ಹೇಳಿ ಚನ್ನಮಲ್ಲಪ್ಪ ಏನು ಮಾಡಿಬಿಟ್ಟಂದ್ರೆ ತನ್ನ ಮೈ ಮ್ಯಾಲಿನ ಎಲ್ಲ ಅರಿವಿ ತೆಗೆದ ಕೌಪಿನ ಹಾಕ್ಕೊಂಡು ಹೋಗಿಬಿಟ್ಟ. ಅವನ ಹೆಂಡತಿ ಅಂದ್ಲು, ಸುಳ್ಳ ಮಾಡಾಕತ್ತಾನ ನೀವು ಅಂದ್ಲಕ್ಕಿ, ಇದೆಲ್ಲ ನನ್ನ ಹೆದರ್ಸಕ್ಕೆ ಮಾಡಾಕತ್ತಾನಂತ ಅಷ್ಟಂದ್ಲು. ಆದ್ರೆ ಮೊದಲ ವೈರಾಗ್ಯ ಮೂಡಿತ್ತು. ಹೆಂಡತಿಯ ಮಾತು ಮತ್ತಿಷ್ಟು ಅದನ್ನು ದೃಢ ಮಾಡಿ ಅವನಿಗೆ ಬೋಧನೆಯನ್ನು ಮಾಡಿತು. ತಿರುಗಿ ಸಹಿತ ನೋಡ್ದಂಗೆ ಕೆಲವು ಮನೆಯಾಗ ಭಿಕ್ಷಾ ಬೇಡಿ ಕಜ್ಜಾಯ ಭಿಕ್ಷಾ ತಗೊಂಡು ಸಿದ್ಧಾರೂಢರ ಮುಂದಿಟ್ಟ ನಮಸ್ಕಾರ ಮಾಡಿ ಕುಂತ. ಅವನ ವೇಷ ನೋಡಿ ಸಿದ್ಧಾರೂಢರಂದರು, ಯಾಕೋ ಚನ್ಮಲ್ಲು ಈ ವೇಷ ಅಂತಂದರು. ಅಪ್ಪ, ಹೆಂಡತಿಯಿಂದ ವೈರಾಗ್ಯ ಬೋಧನೆ ಆಯ್ತರ ನನಗೆ, ಅದಕ್ಕೆ ವೈರಾಗ್ಯವನ್ನು ತಾಳಿ ಬಂದಿ ಅಂದ.
ಆವಾಗ ಅಪ್ಪ ಆಕೆಯ ಹರಿತವಾದಂಥ ಬೆಂಕಿಯ ಕೆನ್ನಾಲಿಗೆಯಂತಹ ಮಾತುಗಳಿಂದ ಸಂಸಾರದೊಳಗೆ ಒಂದು ಸ್ವಲ್ಪ ಉಳಿದಂಥ ಆಸೆ, ಮೋಹ ಎಲ್ಲ ಇವತ್ತು ಸುಟ್ಟು ಹೋದಂಗಾತ. ದಯಮಾಡಿ ನನ್ನನ್ನು ತಿಮ್ ನಿಮ್ಮ ಸನ್ನಿಧಿ ಒಳಗಿಟ್ಕೊಂಡು ನನ್ನ ಮುಕ್ತ ಮಾಡ್ರಪ್ಪ ಅಂಥೇಳಿ ಸಿದ್ಧಾರೂಢರ ಕಾಲಿಗೆ ನಮಸ್ಕಾರ ಮಾಡಿದ. ಸಿದ್ಧಾರೂಢರಿಗೆ ಚನ್ನಮಲ್ಲಪ್ಪನೊಳಗೆ ವೈರಾಗ್ಯ ಗಾಢವಾಗಿ ಬೇರು ಊರೈತಿ, ಸಂಸಾರ ನಿಸ್ಸಾರ ಆಗೈತೆ ಅಂತ ಹೇಳ್ಕಾರ ಅವಾಗ ಗೊತ್ತಾಗೈತೆ ಅಂತ ಹೇಳ್ಕಾರ ಅವ್ರಿಗೆ ಸ್ಪಷ್ಟ ಆತು. ಸಾಸ್ವಿ ಕಾಳಿನಷ್ಟು ಇದ್ದಂಥ ಸಂಸಾರದ ಮ್ಯಾಲಿದ್ದ ಮೋಹ ಸುಟ್ಟು ಹೋಗೈತಿ, ಸಾಗರದಷ್ಟು ಪ್ರೇಮ ಸದ್ಗುರುವಿನ ಮ್ಯಾಲ ಮೂಡೈತಿ ಅಂತ ಹೇಳ್ಕ್ಯಾರ ಅವರಿಗೆ ಗೊತ್ತಾತು. ಜಗತ್ತು ಸಂಸಾರ ತೋರಿಕೆ ಅಂಥೇಳಿ ವಿಚಾರ ಮಾಡಿ ಹೊರಗೆ ಹಾಕಿದಂಥ ಪರಮಾತ್ಮ ನಿತ್ಯ ಸತ್ಯ ಆನಂದಮಯ ಅಂತ ಹೇಳ್ಕಾರ ವಿಚಾರ ಮಾಡಿ ಒಳಗೆ ಹಾಕಿದ ಅಂಥೇಳಿ ಇಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ಮುಂದೆ ಯಾವಾಗಲೂ ಸಹಿತ ಗುರು ಸೇವೆ ಒಳಗನ ಸದ್ಗುರುನಾಥರ ಸಿದ್ಧಾರೂಢರ ಸೇವೆ ಒಳಗನ ತತ್ಪರನಾಗಿ ಇರ್ತಿದ್ದ. ಅವರ ಸೇವಾದ ಮುಂದೆ ಯಾವುದೂ ಇಲ್ಲ ಅಂತ ಹೇಳಿ ಗೊತ್ತಾತು. ಸಿದ್ಧಾರೂಢರ ಸೇವೆ ಒಳಗನ ತನ್ನನ್ನು ತಾ ತೊಡಗಿಸಿದ. ಅವರಿಗೆ ಹಾಸಿಗೆ ಹಾಸೋದು, ಪಾದ ಸೇವನೆಯನ್ನು ಮಾಡೋದು, ಎದ್ದು ಕೂಡಲೇ ಮುಖಮಾರ್ಜನಕ್ಕೆ ಬಿಸಿನೀರು ಕೊಡೋದು, ಅವರು ಶೌಚಕ್ಕೆ ಹೊಂಟ್ರಪ್ಪ ಅಂದ್ರೆ ತಂಬಿಗೆ ಹಿಡ್ಕೊಂಡು ಅವ್ರ ಹಿಂದಿಂದ ಹೋಗೋದು, ಈ ಎಲ್ಲ ಸೇವಾ ಮಾಡ್ತಿದ್ದ. ಸ್ವಲ್ಪ ಸಿದ್ಧಾರೂಢರಿಗೆ ಆರಾಮಿಲ್ದಂಗೆ ಆತಂದ್ರೆ ಭಾಳ ಎಚ್ಚರದಿಂದ ಹಗಲಿ ರಾತ್ರಿ ನಿದ್ದೆ ಮಾಡ್ದಂಗೆ ಅವ್ರ ಸೇವಾ ಮಾಡ್ತಿದ್ರು. ಅವನಿಗೆ ಅಷ್ಟಾದರೂ ಸಹಿತ ತೃಪ್ತಿ ಆಕ್ರಿಕಿಲ್ರಿ. ಒಮ್ಮೆಮ್ಮೆ ವಿಚಾರ ಮಾಡ್ತಿದ್ದಂಥ, ಸಿದ್ಧಾರೂಢ ಪೋಳ ಪಾದರಕ್ಷೆ ಒಂದು ವೇಳೆ ನಾ ಆಗಿದ್ನಿಪ್ಪ ಅಂದ್ರೆ ಯಾವಾಗಲೂ ಅವರ ಚರಣಕ್ಕೆ ಅಂಟಿಕೊಂಡು ನಾ ಇರ್ತಿದ್ನಲ್ಲ ಅಂತ ಅಂತಿದ್ದ. ಅವರ ಹಾಸಿಗೆ ಒಂದು ವೇಳೆ ನಾ ಆಗಿದ್ನಿಪ್ಪ ಅಂದ್ರೆ ಅವರ ಪವಿತ್ರ ಶರೀರದ ಸ್ಪರ್ಶ ನನಗಾಗ್ತಿತ್ತಲ್ಲ ಅಂತಂದ. ಅವರು ಹೊತ್ಕೊಳ್ಳುವಂತಹ ಶಾಲಾಗಿದ್ನಿ ಅಂದ್ರೆ ಅವರು ಹೊತ್ಕೊಳ್ಳೋ ಶಾಲಾಗಿದ್ನಿಪ್ಪ ಅಂದ್ರೆ ನಾ ಆನಂದಿಸ್ತಿದ್ನಲ್ಲಪ್ಪ ಅಂಥೇಳಿ ಹಿಂಗೆ ವಿಚಾರ ಮಾಡ್ತಿದ್ದ. ಇನ್ನೂ ಹೆಚ್ಚಿನ ಸೇವಾ ನನಗೆ ಸಿಗಬೇಕು ಅಂಥೇಳಿ ಸಿದ್ಧಾರೂಢರದ ಉಗುರು, ಎಂಜಲ, ಮಲಮೂತ್ರ ಇವುಗಳಿಗೆ ಸಹಿತ ಅವ ಗೌರವ ಕೊಡ್ತಿದ್ದಂತ ನೋಡ್ರಿ. ಸಿದ್ಧಾರೂಢರು ಎಂಜಲ ಪ್ರಸಾದ ಬಿಟ್ಟಿದ್ರಪ್ಪ ಅಂದ್ರೆ ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡ್ತಿದ್ದಂತ. ಅವರು ಉಗುರ ತೆಗೆದ್ರಪ್ಪ ಅಂದ್ರೆ ಯಾರೂ ತುಳಿಲಾರ್ದಂಥ ಜಾಗದೊಳಗೆ ಅವನು ಹೋಗಿ ಮುಚ್ಚಿಬಿಡ್ತಿದ್ದಂತ. ಅವರು ಮಲ ವಿಸರ್ಜನೆ ಮಾಡಿ ಬಂದ್ರಂದ್ರೆ ಅದರ ಮ್ಯಾಲೆ ಉಸುಕು ಹಾಕಿ ಅಲ್ಲಿ ಯಾರೂ ಹೊಳ್ಳಿ ಹೋಗದಂಗೆ ಅದನ್ನು ಮತ್ತೆ ಮುಚ್ಚಿ ಬರ್ತಿದ್ದಂತ. ಅವರು ಮೂತ್ರ ವಿಸರ್ಜನೆ ಮಾಡಿದ ಜಾಗವನ್ನು ಸ್ವಚ್ಛ ಮಾಡಿ ಬರ್ತಿದ್ದಂತ ನೋಡ್ರಿ. ಎಷ್ಟೊಂದು ತತ್ಪರನಾಗಿದ್ದ ಸೇವಾದೊಳಗಂತ. ಸಿದ್ಧಾರೂಢರ ಶಯನಗೃಹಕ್ಕೆ ಮಲ್ಕೊಳಕ್ಕೆ ಹೋದ್ರಪ್ಪ ಅಂದ್ರೆ ಆ ಶಯನಗೃಹದ ಹೊಚ್ಚಲ ಸಂತಿಕ ಮುಂದೆ ತೆಳಗೆ ಮಲ್ಕೊಂಡ್ಬಿಡೋದು. ಸಿದ್ಧಾರೂಢರನ್ನ ಮಲಗಿಸಿ ಅವ್ರಿಗೆ ಶಾಲು ಹಚ್ಚಿ ಮೆಲ್ಲಗೆ ಅವ್ರ ಪಾದ ಸೇವಾ ಮಾಡಿ ಅವ್ರಿಗೆ ನಿದ್ದೆ ಹತ್ತಿಪ್ಪ ಅಂದ್ರೆ ತನ್ನ ಹಾಸಿಗೆ ಮೇಲೆ ಬಂದು ಕುಂದ್ರಾವ. ಸಿದ್ಧಾರೂಢರ ಕೆಮ್ಮಿರ ಸಾಕು ಅವಾಗ ಎಚ್ಚರ, ಸಿದ್ಧಾರೂಢರು ನಲಗಿದ್ರೆ ಸಾಕು ಅವಾಗ ಎಚ್ಚರ, ಸಿದ್ಧಾರೂಢರ ಮೆಲ್ಲಗೆ ಮೂತ್ರಕ್ಕೆ ಎದ್ರೆ ಸಾಕು ಅವಾಗ ಎಚ್ಚರ. ಅವರು ಸ್ವಲ್ಪ ಕನವರಿಸಿದ್ರಪ್ಪ ಅಂದ್ರೆ ಸ್ವಲ್ಪ ಬಡಬಡಿಸಿದಂಗೆ ಮಾಡ್ರೆ ಎಚ್ಚರ. ಅವರು ಮಲ್ಕೊಂಡಲ್ಲೇನ ಕಣ್ಣು ತೆಗೆದ್ರು ಸಹಿತ ಇವಂಗೆ ಎಚ್ಚರ ಆಕ್ಕಿತ್ತಂತ ನೋಡ್ರಿ. ಇಂಥ ಎಂತಹ ಪ್ರೀತಿ ಆ ಸದ್ಗುರುವಿನ ಮೇಲೆ. ಮನಸ್ಸಿಗೆ ನಿನ್ನನ್ನು ಬೆರೆವ ಆಸೆ, ಕನಸಲ್ಲೂ ನಿನ್ನನೇ ಕಾಣುವ ಆಸೆ, ಈ ಆಸೆ ಹೀಗೇ ಇರುವೆಂಬ ಆಸೆ, ಕಂಗಳಿಗೆ ನಿನ್ನನ್ನು ಕಾಣುವ ಆಸೆ, ಕಿವಿಗಳಿಗೆ ಕೀರ್ತಿಯ ಕೇಳುವ ಆಸೆ, ನಾಲಿಗೆಗೆ ಮಹಿಮೆಯ ಹಾಡುವ ಆಸೆ, ಕರಗಳಿಗೆ ಗುರು ಸೇವೆ ಮಾಡುವ ಆಸೆ ಅನ್ನೋರಂಗ ಚನ್ನಮಲ್ಲಪ್ಪ ಸಿದ್ಧಾರೂಢ ಸೇವೆ ಒಳಗೆ ತನ್ನನ್ನು ತಾ ಮುಳುಗಿಸ್ಕೊಂಡು ಬಿಟ್ಟಿದ್ದ. ಒಂದು ದಿವಸ ಏನಾಗಿತ್ತಂತಂದ್ರೆ ಚನ್ನಮಲ್ಲಪ್ಪ ಬೆಳಗಾಗಿತ್ತು, ಇನ್ನೂ ಬೆಳಕು ಪೂರ್ಣ ಆಗಿದ್ದಿಲ್ಲ. ಮಧ್ಯರಾತ್ರಿ ಮೂರು ಗಂಟೆಗೆ ತನ್ನ ಹಾಸಿಗೆ ಮೇಲೆ ಕುಂತ ಸಿದ್ಧಾರೂಢರನ್ನ ನೋಡಾಕತ್ತಾನ. ಒಂದು ದೀಪದೊಳಗೆ ಮಲ್ಕೊಂಡಿದ್ದು ಕಾಣಕತ್ತೈತಿ, ಬೆಳಕಿಲ್ಲ. ಅಷ್ಟು ಅನ್ಕುಡದೆ ಒಂದು ಸಪ್ಪಳಾತು. ನೋಡ್ತಾನ, ಒಂದು ಘಟ ಸರ್ಪ ಏನು ಮಾಡಿತ್ತಪ್ಪ ಅಂತಂದ್ರೆ ಅಲ್ಲಿ ಹೊಂಟು ಬಿಟ್ಟೈತಿ. ಅಲ್ಲಿ ಹೇಳ್ತಾರೆ ಏನಂತಂದ್ರೆ ಅವನ ಚಿತ್ತ ಬುದ್ಧಿ ಅಹಂಕಾರ ಎಲ್ಲ ಗುರುಪಾದದೊಳಗೆ ಐಕ್ಯವಾಗಿ ಹೋಗಿಬಿಟ್ಟಿತ್ತು ಚನ್ನಮಲ್ಲಪ್ಪನಂದ. ಆ ಸರ್ಪವನ್ನು ನೋಡಿದ ಕೂಡಲೇ ಏನಾತಂದ್ರೆ ಮುಗಿಲಿನ್ಯಾಗ ಅಂದ್ರೆ ಆಕಾಶದೊಳಗೆ ಹಾರಾಡುವಂಥ ಹದ್ದು ತನ್ನ ತೀಕ್ಷ್ಣವಾದ ದೃಷ್ಟಿಯಿಂದ ಸರ್ಪವನ್ನು ನೋಡಿ ಹೆಂಗೆ ಕ್ಷಣ ಮಾತ್ರದೊಳಗೆ ಅದರ ಮೇಲೆ ಎರಗತೈತೋ ಹಂಗೆ ಆ ಸರ್ಪವನ್ನು ಗಟ್ಟಿಯಾಗಿ ಹಿಡಿದು ಎಳ್ಕೊಂಡು ತೊಗೊಂಡು ಬಂದ. ಅಷ್ಟನ್ಗುಡ್ದ ಅದು ಏನು ಮಾಡಕತ್ತಂದ್ರೆ ಅವನು ಕಡಿಯಕತ್ತು. ಕಡಿಯಕತ್ರನೂ ಸಹಿತ ಅದನ್ನು ಲಕ್ಷ್ಯ ಕೊಡಲಿಲ್ಲ. ಭಾಳ ಸಪ್ಪಳ ಮಾಡಿದರೆ ಎಲ್ಲರ ಸಿದ್ಧಾರೂಢರು ಎಚ್ಚರ ಆದಾರ ಅಂಥೇಳಿ ಓಡ್ಕೊಂತ ಹೊರಗೆ ಹೋಗಿ ಅದನ್ನು ಚೆಲ್ಲಿ ಬಂದು ಮತ್ತೇನು ಮಾಡಿದಪ್ಪ ಅಂತಂದ್ರೆ ಸುಮ್ಮನೆ ಮಲ್ಕೊಂಡು ಬಿಟ್ಟ. ಆವಾಗ ಮಲ್ಕೊಂಡನ ಕರೆ ಆ ಸರ್ಪ ಕಡದಿದ್ದು ತೀಕ್ಷ್ಣತೆ ಆತನ ದೇಹವನ್ನು ವ್ಯಾಪಿಸ್ತು ನೋಡ್ರಿ. ಚನ್ನಮಲ್ಲಪ್ಪಗೆ ಪ್ರಜ್ಞೆ ಅನ್ನೋದು ಹಾರಿ ಹೋತು. ಕೈಕಾಲುಗಳು ಕೊರಡಿನ ಹಂಗೆ ಬಿದ್ದು ಅವನ ಪ್ರಾಣ ಪಕ್ಷಿ ಹಾರಿ ಹೋತ್ರಿ. ಸುಸುಪ್ತಿಯ ಸುಖದೊಳಗ, ಆತ್ಮ ಸುಖದಲ್ಲಿ, ಸರ್ವಜೀವಿಗಳ ಸುಖದಲ್ಲಿ, ಭಕ್ತರ ಭಕ್ತಿಯ ಸುಖದಲ್ಲಿ ಮುಳುಗಿದ ಸಿದ್ಧರಿಗೆ ತಟ್ಟಣ ಎಚ್ಚರಾತಂತ. ಇಲ್ಲಿ ಹೊತ್ತು ಹೊದಕಿ ತಾವೊಂದು ಸ್ವಲ್ಪ ಅಳಿಗಾಡಿಸಿ ಕಣ್ಣು ಬಿಟ್ರೆ ಅಲ್ಲಿ ಚನ್ನಮಲ್ಲಪ್ಪ ಎಚ್ಚರಾಕಿದ್ದ. ಇವತ್ತ್ಯಾಕೆ ಇನ್ನೂ ಮಲಿಗ್ಯಾನ ಅಂತ ಸುಮ್ಮನೆ ಆದರು. ಮತ್ತು ಸ್ವಲ್ಪ ಎದ್ದು ಕುಂತರು, ಆದ್ರೂ ಚನ್ನಮಲ್ಲಪ್ಪ ಏಳಲಿಲ್ಲ. ಆವಾಗ ಅವರಿಗೆ ಸೂರ್ಯ ಪಶ್ಚಿಮಕ್ಕೆ ಹುಟ್ಟರೆ ಎಷ್ಟು ಆಶ್ಚರ್ಯ ಆಕೈತಲ್ಲ, ಅದಕ್ಕಿಂತ ಹೆಚ್ಚು ಆಶ್ಚರ್ಯ ಸಿದ್ಧಾರೂಢರಿಗೆ ತಾವು ಎದ್ದು ಕುಂತರೂ ಸಹಿತ ಚನ್ನಮಲ್ಲಪ್ಪಗೆ ಎಚ್ಚರ ಆಗಲಿಲ್ಲ. ಆವಾಗ ಅನಿಸಿತ್ತಂತ ನೋಡ್ರಿ. ಎಬ್ಸಾಕತ್ರು, ಚನ್ಮಲ್ಲು, ಏ ಚನ್ಮಲ್ಲು, ಬಾಳ, ಏ ಬಾಳ ಅಂಥೇಳಿಕಾರ ಸಿದ್ಧಾರೂಢರು ಕೂಗ್ತಿದ್ರಂತ. ಚನ್ನಮಲ್ಲಪ್ಪ ಏಳಲಿಲ್ಲ, ಮಿಟುಕ್ಲಿಲ್ಲ, ಓಗೊಡಲಿಲ್ಲ. ದೇಹ ಕೊರಡಿನಂಗೆ ಬಿದ್ದಿತ್ತು, ಮೈ ಹಸಿರಾಗಿತ್ತು, ಬಾಯಾಗ ಬುರುಗು ಬಂದಿತ್ತು. ಸಿದ್ಧಾರೂಢರ ಒಳಗಣ್ಣಿಗೆ ಎಲ್ಲ ಕಂಡಿತು. ಸರ್ಪದಿಂದ ತನ್ನನ್ನು ಉಳಿಸಾಕ ಹೋಗಿ ತಾನು ಬಲಿಯಾದಲ್ಲ ಅಂತ ಹೇಳಿಕಾರ ಇವನು ಸಾಯಾಕೆ ಬಿಟ್ರೆ ಭಕ್ತ ರಕ್ಷಕನೆಂಬ ಬಿರುದು ವ್ಯರ್ಥವಾಗತೈತಿ, ಅರ್ಥಹೀನವಾಗ್ತೈತಿ. ಸದ್ಗುರು ಸದಾ ಭಕ್ತ ರಕ್ಷಕನೂ ಅನ್ನುವಂಥ ಭಾವವನ್ನು ಮನದಟ್ಟು ಮಾಡಿಕೊಡಬೇಕು. ಆ ವೇದವಾಣಿ ಸುಳ್ಳಾಗಬಾರ್ದಂಥೇಳಿ ಸಿದ್ಧಾರೂಢರು ಚನ್ನಮಲ್ಲಪ್ಪನ ಹಾಸಿಗೆ ಹಂತಿಗೆ ಹೋಗಿ ಅಲ್ಲಿ ಕುಳಿತು ಅವನ ತಲೆಯನ್ನು ತಮ್ಮ ತೊಡೆ ಮೇಲೆ ಇರಿಸಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂಥೇಳಿ ಅವನ ಕೈಯಾಡ್ಸಕತ್ತರು. ಅಷ್ಟೊತ್ತಿಗಾಗಲೇ ಭಕ್ತರು ಕೂಡಿದ್ರು ಎಲ್ಲರೂ. ಆರಿ ಹೋಗಿದ್ದಂಥ ಆ ಚನ್ನಮಲ್ಲಪ್ಪನ ಪ್ರಾಣ ಜ್ಯೋತಿ ಮತ್ತೆ ಹತ್ತಿತ್ತು ನೋಡ್ರಿ. ಚೈತನ್ಯ ಕೂಡಿ ಸ್ವಲ್ಪ ಎಚ್ಚರಾದ. ಎಚ್ಚರಾಗಿ ಕಣ್ಣು ಬಿಟ್ಟು ನೋಡ್ತಾನ, ತನ್ನ ತಲೆ ಸದ್ಗುರುವಿನ ಮಡಿಲಿನೊಳಗೈತೆ. ನಿಜಾನೋ ಕನಸು ಅಂತ ಮನುಷ್ಯನಾಗ ಅಂದ. ಇನ್ನೂ ಒಂದು ಸ್ವಲ್ಪ ಹಿಂಗೆ ಇರ್ಬೇಕಪ್ಪ ಅಂತ ಅನಿಸ್ತು. ಆವಾಗ ಸಿದ್ಧಾರೂಢಪ್ಪಗಳು ಮತ್ತೆ ಹೇಳ್ತಾರೆ, ಚನ್ನಮಲ್ಲು ಭಾಳ ಎಚ್ಚರಾತೇನಪ್ಪ ಅಂತಂದ್ರಂತ. ಭಾಳ ಆಹಾ, ಎಂಥ ಕರ್ಣಮಧುರವಾದಂಥ ನುಡಿ, ಇನ್ನೊಂದು ಸಲ ಇನ್ನೊಂದು ಸಲ ಕೇಳ್ಬೇಕಂತ ಅವನ ಮನಸ್ಸು ಅನ್ಸಕತ್ತಿತ್ತು. ಭಾಳ ಹೇಳುದಿಲ್ಲೇನೋ ಥಟ್ನ ಚನ್ನಮಲ್ಲಪ್ಪ ಎದ್ದು ಕುಳಿತ ಸದ್ಗುರು ಚರಣಕ್ಕೆ ನಮಸ್ಕರಿಸಿ ಮತ್ತೆ ಮತ್ತೆ ನಮಸ್ಕರಿಸಿ, ಅಪ್ಪ ನನ್ನಿಂದ ಇಂದು ಒಂದು ತಪ್ಪಾತು, ಪ್ರಮಾದಾತು, ಕ್ಷಮ ಮಾಡ್ಬೇಕ್ರಿ ಅಂದ. ಯಾವ ತಪ್ಪಾತು ನಿನ್ನಿಂದ ಚನ್ನಮಲ್ಲಪ್ಪ ಅಂದರು. ಯಪ್ಪ, ನೀವು ಏಳೋ ಮುನ್ನನ ನಾ ಏಳಬೇಕಾಗಿತ್ತು, ಆದರೆ ತಾವು ಇಂದು ನನ್ನನ್ನು ಎಬಸುವಂಥದ್ದು ಪರಿಸ್ಥಿತಿ ಬಂತು ಅದಕ್ಕೆ ಅಂದ. ಅಪ್ಪ, ಗಾಢ ನಿದ್ರೆ ಹತ್ತಿತ್ತು, ಒಂದು ಸ್ವಪ್ನ ಕಂಡೆ, ಯಮ ನನ್ನ ಕೊರಳಿಗೆ ಉರುಳು ಹಾಕಿ ಎಳ್ಕೊಂಡು ಹೊಂಟಿದ್ದ, ನೀವು ಬಂದು ನನ್ನ ಭಕ್ತ ಅವನನ್ನು ಬಿಡಂದ್ರಿ, ಆಗ ಅವ ಭಯದಿಂದ ನನ್ನನ್ನು ಬಿಟ್ಟು ನನ್ನ ಕೊಳ್ಳಾಗಿಂದ ಆ ಪಾಶವನ್ನು ತಕ್ಕೊಂಡು ಓಡಿ ಹೋದ್ರಿ ಅಂಥೇಳಿ ಸಿದ್ಧಾರೂಢರಿಗೆ ಅಂದ. ಕನಸನ್ನು ಹೇಳಿದಾಗ ಎಲ್ಲ ಭಕ್ತರಿಗೂ ಆಶ್ಚರ್ಯ ಆತು. ನೀ ಸರ್ಪವನ್ನು ಕೈಯಿಂದ ಜಗ್ಗಿ ಹಿಡಿದು ಇಲ್ಲಿಂದ ದೂರ ಯಾಕೆ ತಗೊಂಡು ಹೋದಿ ಹೇಳ ಅಂತ ಕೇಳಿದರು. ಅಪ್ಪ, ಸರ್ವಜ್ಞನಾದ ನೀನು ನನ್ನ ಬಾಯಿಂದ ಕೇಳೋದರಿಂದ ಯಾವ ಸುಖ ಆಯ್ತು ಗೊತ್ತಾಗೋದಿಲ್ಲ. ಶರೀರ ನಿನ್ನದ ಇದ್ದು ನೀನೇ ರಕ್ಷಿಸ್ತಿ, ಭಕ್ತರ ರಕ್ಷಕನ್ನುವಂಥ ಬಿರುದು ಸತ್ಯ ಮಾಡಿದಿಪ್ಪ ಅಂಥೇಳಿ ಸಿದ್ಧಾರೂಢರಿಗೆ ಬಹಳ ಪ್ರೀತಿಯಿಂದ ನಮಸ್ಕಾರ ಮಾಡಿ ಆನಂದವನ್ನು ಪಟ್ಟ ಈ ಚನ್ನಮಲ್ಲಪ್ಪ. ಒಂದು ಸಾರಿ ಸಿದ್ಧಾರೂಢಪ್ಪಗಳು ಬೆಳಗ್ಗೆ ಮೂತ್ರ ವಿಸರ್ಜನೆಗೆ ಹೋಗಬೇಕಾಗಿತ್ತು. ಮೂತ್ರವನ್ನು ಹಿಡೀಲಿಕ್ಕೆ ತಂದಂಥ ಪಾತ್ರೆ ಇಟ್ಟುಕೊಳ್ಳೋದನ್ನು ಮರೆತಿದ್ದ ಚನ್ನಮಲ್ಲಪ್ಪ. ಪಟ್ನ ಎದ್ದ, ಯಪ್ಪ ಏ ಚನ್ನಮಲ್ಲು, ಮೂತ್ರಕ್ಕೆ ಹೋಗಬೇಕಾಗಿತ್ತಪ್ಪ, ಪಾತ್ರೆ ಬೇಗ ಹಿಡಿ ಅಂತ ಅವಸರದಿಂದ ಸಿದ್ಧಾರೂಢರು ಹೇಳಿದರು. ಚನ್ನಮಲ್ಲಪ್ಪ ಏನು ಮಾಡಿದಂದ್ರೆ, ಯಪ್ಪ ಪಾತ್ರೆ ಹಿಡ್ದೇನ್ರಿ, ನೀವು ಮೂತ್ರ ವಿಸರ್ಜನೆ ಮಾಡ್ರಿ ಅಂದ್ರೆ ಕತ್ತಲದೊಳಗೆ ಏನು ಪಾತ್ರೆ ಹಿಡ್ದಿದ್ದಂದ್ರೆ ತನ್ನ ಬಾಯಿ ತೆಗೆದು ತೆಳಗೆ ಕುಂತಿದ್ದಂತ ನೋಡ್ರಿ. ಸದ್ಗುರುವಿನ ಒಂದು ಮೂತ್ರವನ್ನು ಬಾಯಿ ಒಳಗೆ ಹಾಕ್ಕೊಂಡು ಇದ ಮಹಾಪ್ರಸಾದ ಅಂತ ಹೇಳಿ ಸ್ವೀಕಾರ ಮಾಡಿದ. ಎಂತೆಂಥ ಭಕ್ತರು ಸದ್ಗುರು ಸಿದ್ಧಾರೂಢರಂತೆ ಕಾಗಿ ಹೋದರು. ಇದನ್ನು ಕೇಳೋದ ಒಂದು ಭಾಗ್ಯ. ಅಂತಹ ಸದ್ಗುರುವಿನ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.